ನಂದಿದ್ದು ನಿಂದಿದ್ದು.
ಏನಪ್ಪ ಇದು?
ಕೇಕು.
ಯಾರು ತಂದಿದ್ದು?
ಬೇಬಿದು.
ಯಾಕೆ?
ಬೇಬಿದು ಅದು ನಿನಗೆ, ನಂಗೆ.
ಇದು ನಿಂದು. ಸೊ ಸ್ವಲ್ಪ ತಿನ್ನು. ಇದು ಬೇಬಿಗೆ.
ಇದು ಇಸ್ಕ ಮಗ್ನೆ ನೀನು.
ಇದು ನಂಗೆ.
ಆ ದಪ್ಪದ ಇಸ್ಕ ಇದ.
ಏ ಇಲ್ಲಪ್ಪ, ಇಲ್ಲ. ಏ, ಸುಮ್ನೆ.
ಅದು ಬೇಡ ಮನೆ.
ಸುಮ್ಮನೆ.
ಇದು ಇಸ್ಕ ಇದ.
ಇಲ್ಲ ಇಲ್ಲ, ತಿಂತೀನಿ ಏನಪ್ಪ.
ಇತ್ತ.
ಹ್ಞೂ, ಏನಪ್ಪ ಇದು? ಹ್ಞೂ ಮಾಡ್ತೀನಿ. ಗುಂಡ ಗುಂಡ, ಸುಮ್ಮನೆ ಚಿನ್ನಿ, ತಿನ್ಬೇಡ ನೋಡಿ.
ಏ, ಯಾಕೆ?
ಯಾಕೆ ತಿಂತಿದ್ಯಾ?
ಹೋಯ್ತೀನಿ ಬಿಡಪ್ಪ.
ಬಿಡ್ತೀನಿ, ಅದು ನಂದು ಅವಳು. ನಿನ್ ಪಾಲಿ ನೀನ್ ತಿನ್ನು, ನಮ್ಮ ಪಾಲಿಂದ ಯಾಕೆ ತಿಂತಿದ್ಯಾ? ಮಾತಾಡ್ತೀನಿ. ಆಯ್ ಮಾಡ್ಕೊಂಡು. ಏನ್ ತಿಂತಿದ್ಯಾ? ಕಲ್ಲಂಗಡಿ ತರ್ತೀನಿ ಅಂತ ತಾನೇ ಹೋಗಿದ್ದು, ಗೋಬಿ ತಂದಿದ್ಯಾ ಚಿನಿ? ಹಾಂ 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 ಹಾಂ. ಯಾರು ಬೇಡ ಅಂದ್ರು? ಯಾರು ಬೇಡ ಅಂದ್ರು? ಹಾಂ, ಕದ ಮುಚ್ಚಿನಿ ಚಿನ್ನಿ. ಚಿನ್ನಿ, ಕೊಡಲ್ಲ ನಾನು. ಯಾಕೆ ಕೇಳಿದೆ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇದು ಯುಗಾದಿ ಹಬ್ಬದ ಹಿಂದಿನ ದಿನದ vlog. ನಾನು ಇವತ್ತಿನ ನಂದು ನೈಟಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ಬರುತ್ತೆ ನೋಡಿ, ಯುಗಾದಿ ಹಬ್ಬದ vlog ಬೇರೆದು ಬರುತ್ತೆ, ಅದು ಚೆನ್ನಾಗಿರತ್ತೆ. ಈ ಸತಿ ಸ್ಪೆಷಲ್ ನಮ್ಮ ಹಸ್ಬೆಂಡ್ ಜೊತೆ ಸೆಲೆಬ್ರೇಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಈ vlog ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಫ್ರೆಂಡ್ಸ್, ಏನಂದರೆ ಇದು ಯಾಕೆ ತೋರಿಸ್ತಿದ್ದೀನಿ ಅಂದರೆ, ನಮ್ಮದೇ ತೋಟ ಇದೆ, ಬಟ್ ನಾವು ಕಾಯೇ ತೊಗೊಂಬಂದಿಲ್ಲ. ಇಲ್ಲಿ ಬದಲಾಗಿ ಅಂಗಡಿಯಲ್ಲಿ ತೊಗೋತಾ ಇದ್ದೀವಿ. ಯಾಕೆಂದರೆ ಕಾಯೆಲ್ಲ ಕೊಟ್ಬಿಟ್ಟಿದ್ರು ನಮ್ಮ ಮಾವ. ಈ ಸತಿ ಕಾಯಿ ಇರಲಿಲ್ಲ. ಸೊ ಹಾಗಾಗಿ ಅಂಗಡಿಯಲ್ಲಿ ತೊಗೊಂಡ್ವಿ. ಒಂದು ಕಾಯಿಗೆ 50 ರೂಪಾಯಿ ಫ್ರೆಂಡ್ಸ್. <laughs> ಮತ್ತು ಮೊನ್ನೆನೇ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ ನಾನು, ಹಬ್ಬಕ್ಕೆ ಬೇಕಾಗಿರೋ ಅಂಥವು. ಮೇನ್ ಮೇನ್ ಪಾಯಿಂಟ್ ಹಸಿಮೆಣ್ಸಿನ್ಕಾಯಿ ಮತ್ತು ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಇವೆಲ್ಲ ಫಸ್ಟೇ ತಂದಿಟ್ಕೊಂಡ್ರೆ ಇರಲ್ಲ ಅಲ್ವ? ಸೊ ಹಬ್ಬದ ಹಿಂದಿನ ದಿನದ ನಾನು ತರಿಸಿದ್ದೀನಿ ನೋಡಿ. ಬೇಗ ಎದ್ದು ಅಡುಗೆ ಮಾಡೋಣ, ಈ ಸತಿ ಒಂದು 10 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿ ರಾತ್ರಿಯೇ ಕಾಳು ನೆನೆ ಹಾಕಿದ್ದೀನಿ. ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆಲ್ಲ ಸರಿಯಾಗತ್ತೆ ಅಂತ. ಮತ್ತು ಬೇವಿನ ಸೊಪ್ಪು, ಕಡಲೆ, ಮತ್ತು ಮೊನ್ನೆ ನಾನು ತರೋಕ್ಕೋದಾಗ, ಐಟಮ್ ತರೋಕ್ಕೋದಾಗ ಪೀರಿಯಡ್ಸ್ ಆಗಿದೆ. ಸೊ ಹಾಗಾಗಿ ನಾನು ಕಡಲೆ ತಂದಿರಲಿಲ್ಲ.
ಈಗೆಲ್ಲ ಕ್ಲಿಯರ್ ಆಗಿದೆ ನೋಡಿ. ನಾನು ಇದು ಬಾಗಿಲಿಗೆ ಹಾರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ನಮ್ಮನೆ ಬಾಗಿಲಿಗೆ ಚೆನ್ನಾಗಿ ಕಾಣಿಸ್ಬೇಕಲ್ವ, ಹಬ್ಬದ ದಿವಸ ಹಾರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ಹಬ್ಬದ ಹಿಂದಿನ ದಿನ ದೋಸೆ ಮಾಡಿದ್ದೆ, ನಮ್ಮ ಹಸ್ಬೆಂಡ್ ಬಂದಿರಲಿಲ್ಲ. ಅದಾದಮೇಲೆ ನಾವು ತಿಂಡಿ ತಿಂದು ಊಟ ಎಲ್ಲ ಮಾಡಿ ಮಲಗಿದ್ವಿ. ಇದು ನಾನು ಆಗಲೇ ಹೇಳಲೇ ಇಲ್ಲ ಏನೇನು ಅಂತ. ಚೆಂಡು ಹೂವು, ಬೇವಿನ ಸೊಪ್ಪು, ಮತ್ತು ಸೋಪು ತಂದಿರಲಿಲ್ಲ, ಮರ್ತುಬಿಟ್ಟಿದ್ದೆ ನಾನು ಸ್ನಾನ ಮಾಡೋಕ್ಕೆ. ಸ್ಯಾಟರ್ಡೆ ಆಗಿರೋದ್ರಿಂದ ಸೋಪ್ ಬೇಕೇ ಬೇಕು. ಮತ್ತು ಹುಣಸೆಹಣ್ಣು ಮತ್ತು ಆಯಿಲು ಇಷ್ಟಿದೆ ಫ್ರೆಂಡ್ಸ್. ಎಲ್ಲ ತಿಂಡಿ ಅಂದರೆ ತಿಂಡಿನೇ ತಿಂದು ಮಲಗಿದ್ವಿ, ದೋಸೆನೇ. ಆಮೇಲೆ ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬಾಗಿಲೆಲ್ಲ ನೀಟಾಗಿ ತೊಳೆದು ರಂಗೋಲಿ ಬಿಡಿಸಿದ್ದೀನಿ ನೋಡಿ. ಯಾರು ಯಾರೂ ಎದ್ದಿಲ್ಲ, ಫುಲ್ ಕತ್ತಲಿದೆ. ನಾನೇನಂದರೆ ನನಗೆ ಬಿಸಿಲಲ್ಲಿ ಪೂಜೆ ಮಾಡೋಕ್ಕೆ ನಿಜ ಇಷ್ಟ ಆಗಲ್ಲ. ಯಾವುದೇ ಫೆಸ್ಟಿವಲ್ಸ್ ಆಗಲಿ ಬೇಗ ಎದ್ದು ನಾನು ಪೂಜೆ ಮಾಡೋದು. ಆಮೇಲೆ ನಮ್ಮ ಮನೇಲೆಲ್ಲ ತಿಂಡಿ ಎಲ್ಲ ಕೇಳ್ತಾರೆ, ನಾವೆಲ್ಲ ತಿಂದು ಪೂಜೆ ಮಾಡಲ್ಲ. ಸೊ ಹಾಗಾಗಿ ತಿಂಡಿ ಟೈಮಿಗೆ ಪೂಜೆ ಅಡುಗೆ ಎಲ್ಲ ಆಗಿಬಿಟ್ರೆ ಮಕ್ಕಳು ಆಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಲಿ ಎಲ್ಲ ತಿಂತಾರೆ ಅಂತ ನಾನು ಬೆಳಗ್ಗೆನೇ ಎದ್ದು ಪ್ರತಿಯೊಂದು ಕೆಲಸನೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಎದ್ದಾಯಿತು. ಫಸ್ಟ್ ಬಾಗಿಲು ಸಾರಿಸಿ ರಂಗೋಲಿ ಬಿಡಿಸಿ, ಆಮೇಲೆ ಒಳಗೆ ಬಂದು ಕಸ ಎಲ್ಲ ಗುಡಿಸಿ ನೆಲ ಎಲ್ಲ ಒರೆಸಿ, ಬಟ್ಟೆ ಕೂಡ ವಾಶ್ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಟೈಮು ನಾನು ನೀ ಮಲಗಿದ್ದೆ ಆವಾಗ.
ನಾನು ಸ್ನಾನ ಮಾಡ್ಕೊಂಡು
<laughs> ನಾನು ಎದ್ದಾಗ ಟೈಮು ಫ್ರೆಂಡ್ಸ್ 3 ಗಂಟೆ ಆಗಿತ್ತು. ನಾನು ಎಲ್ಲ ರೆಡಿ ಮಾಡಿ, ಅದು ನಾನು ಎಲ್ಲ ರೆಡಿ ಮಾಡಿ ಸ್ನಾನ ಮಾಡೋಷ್ಟರಲ್ಲಿ I think 4:30 ಏನೋ ಆಗಿತ್ತು.
ಏನಿದು ಆಮೇಲೆ ಅಮ್ಮ.
4:30ನೋ 4 ಗಂಟೆ, 4:30 ಅನಿಸುತ್ತೆ. 1 ಅವರ್ ಫುಲ್ ಕೆಲಸನೇ ಇತ್ತು. ಬಟ್ ಹಿಂದಿನ ದಿನವೇ ಸ್ವಲ್ಪ ಗ್ಯಾಸೆಲ್ಲ ಒರೆಸಿ ಶೆಲ್ಫೆಲ್ಲ ಒರೆಸಿ ಮಲಗಿದ್ದೆ. ಆದರೂ ಕೂಡ ಲೇಟ್ ಆಯಿತು, ಏಕೆಂದರೆ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತಲ್ವ. ಸೊ ಹಾಗಾಗಿ ಈಗ ಅಡುಗೆ ಮಾಡೋಕ್ಕೆ ಹೋಗಬೇಕು. ಸೊ ಹಾಗಾಗಿ ಕೂದಲು ಕಟ್ಕೊತಾ ಇದ್ದೀನಿ. ಕೂದಲು ಏನಾದರೂ ಬಿಟ್ಕೊಂಡ್ರೆ, ಕೂದಲು ಏನದು ಕೂದಲು ಬಿದ್ದರೆ ಊಟ ಮಾಡ್ಬೇಕಾದ್ರೆ ಸರಿಯಾಗಲ್ಲ ಅಂತ ನೋಡಿ ನೀಟಾಗಿ ಮನೆಯೆಲ್ಲ ಒರೆಸಿ ಫುಲ್ಲು ಕ್ಲೀನಾಗಿದೆ. ನಮ್ಮ ಹಸ್ಬೆಂಡ್ ಮಲಗಿದ್ದಾರಲ್ಲ ಆ ಪ್ಲೇಸಲ್ಲೂ ಅವ್ರಿಗೆ ಎಬ್ರಿಸ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಮತ್ತೆ ಅವರೇ ಆರಿಸ್ಕೊಂಡು ಮಲ್ಕೊಂಡಿದ್ದು. ನೋಡಿ ಇದು ಕಿಚನ್ನು. ಕಿಚನ್ ಅಷ್ಟೇ, ಇಲ್ಲಿ ಕಾಳು ರಾತ್ರಿ ನೆನೆಯಾಕಿಟ್ಟಿದ್ದು ನಿಮಗೆ ತೋರಿಸಿದ್ದೆ. ಫುಲ್ಲು ನೆಂದಿದೆ, ತುಂಬ ಚೆನ್ನಾಗಿ ನೆಂದಿದೆ. ಆಮೇಲೆ ಸ್ನಾನ ಮಾಡೋಕೆ ಹೋಗ್ಬೇಕಾರೆ ಫ್ರೆಂಡ್ಸ್ ನಾನು ಒಬ್ಬಟ್ಟು ಮಾಡೋಕ್ಕೆ ಹೋಳ್ಗೆ ನೆನೆಯೋಕೆ ಹೋಗಿ, ಸಾರಿ <laughs> ಬೇಳೆ ನೆನೆಯೋಕೆ ಹೋಗಿದ್ದೆ. ಬರೋಷ್ಟ್ರಲ್ಲಿ ಸ್ವಲ್ಪ ನೆಂದಿರುತ್ತೆ, ಆವಾಗ ಗ್ಯಾಸ್ ಉಳಿತಾಯ ಆಗುತ್ತೆ ಅಂತ ನಾನೇನು ಮಾಡ್ತೀನಿ ಅಂದರೆ ಬೇಳೆನ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಒಬ್ಬಟ್ಟು ಮಾಡೋದು. ನೋಡಿ ಫುಲ್ಲು ಮನೆ ಕ್ಲೀನ್ ಆಗಿದೆ, ನಾವು ಫ್ರೆಶ್ ಆಗಿದ್ದೀನಿ. ಈಗ ಅಡುಗೆಗೆ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಅಡುಗೆಗೆ ರೆಡಿ ಮಾಡ್ತೀನಿ. ಫಸ್ಟು ನಾನೇನು ಮಾಡ್ತೀನಿ ಅಂದರೆ ಬೇಳೆ ಬೇಯೋಕ್ಕಿಡ್ತೀನಿ. ಫಸ್ಟ್ ಏನು ಮಾಡಿದೆ ಅಂದರೆ, ಸಾರಿ, ಸ್ನಾನ ಮಾಡ್ಕೊಂಬಂದಿದ ತಕ್ಷಣ ಮೈದಾ ಹಿಟ್ಟು ಕಲಸಿಟ್ಟೆ. ಏಕೆಂದರೆ ಚೆನ್ನಾಗಿ ನೆನಿಬೇಕಲ್ವ, ಚೆನ್ನಾಗಿ ನೆಂದ್ರೇ ನೀಟಾಗಿ ಬರೋದು. ಅದಕ್ಕೆ ರಾತ್ರಿಯೇ ನಾನು ನಮ್ಮ ಹಸ್ಬೆಂಡ್ ಸ್ನಾನ ಮಾಡಿದ್ರಲ್ಲ, ಆಗಲೇ ನಾನು ಒಂದು ಕ್ಯಾನ್ ನೀರು ತರಿಸ್ಕೊಂಡು ಇಟ್ಕೊಂಡಿದ್ದೆ. ಬೇರೆ ನೀರೆಲ್ಲ ಯೂಸ್ ಮಾಡೋದು ಬೇಡ, ಮಳೆ ನೀರೇ ಯೂಸ್ ಮಾಡೋಣ, ದೇವರಿಗೆ ಪ್ರಸಾದ ಮಾಡ್ತೀವಲ್ಲ, ಹಾಗಾಗಿ ರಾತ್ರಿಯೇ ತರಿಸಿಟ್ಕೊಂಡಿದ್ದೆ. ಹಿಂದಿನ ದಿನ ಸ್ಯಾಟರ್ಡೆ ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ಸ್ಯಾಟರ್ಡೆ ಮಿಸ್ ಇಲ್ದಂಗೆ ಸ್ನಾನ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಕೈಲಿ ತರಿಸಿ ಇಟ್ಕೊಂಡಿದ್ದೆ. ಇದಾದಮೇಲೆ ದೇವರಿಗೆ ಒಲೆಗೆ ನಮಸ್ಕಾರ ಮಾಡ್ಕೊಂಡು ನಾನು ಇವತ್ತಿನ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ತುಂಬ ಟೇಸ್ಟಿಯಾಗಿ ಆಗಿತ್ತು ಗೈಸ್, ನಿಜವಾಗ್ಲೂ. ಈ ಸತಿ ನಾನೇ ನಮ್ಮ ಹಸ್ಬೆಂಡ್ ಒಂದು ಏನು ಡಿಫಾಲ್ಟ್ ಹೇಳಿಲ್ಲ, ಬಟ್ ಪಲ್ಯ ಒಂದು ಸ್ವಲ್ಪ ಉಪ್ಪಾಗಿತ್ತು ಅಂದರು ಅಷ್ಟೇ. ಬಟ್ ಮಿಕ್ಕಿದ್ದೆಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅನ್ಬೋದು. ಎದ್ದಿದ ತಕ್ಷಣ ಫಸ್ಟು ನಾನು ಮೈದಾ ಹಿಟ್ಟು ಕಲಿಸ್ಕೊಂಡು ಬೇಳೆ ನೆನೆ ಹಾಕ್ಬಿಟ್ಟು ಬೇಳೆನ ಬೇಯಿಸ್ಕೊಂಡೆ. ಮತ್ತು ನೀವೆಲ್ಲ ಎಷ್ಟು ಗಂಟೆಗೆ ಎದ್ರಿ, ಎಷ್ಟು ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸಿದ್ರಿ ಅಂತೇಳಿ ಕಮೆಂಟ್ ಮಾಡಿ. ನಾನು ಎಷ್ಟು ಗಂಟೆಗೆ ಪೂಜೆ ಮುಗಿಸ್ದೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಇನ್ನೊಂದು vlog ಬರುತ್ತೆ ನೋಡಿ, ಯಾಕೆಂದರೆ ಫುಲ್ಲು vlog ಇದರಲ್ಲೇ ಅಪ್ಲೋಡ್ ಮಾಡೋಕ್ಕಾಗಲ್ಲ. ನೋಡಿ, ನಾನು ಹಿಟ್ಟು ಕಲಸಿಟ್ಟಿದ್ದ ನಾನು ನೀಟಾಗಿ ಇನ್ನೊಂದು ಸಲ ನೀಟಾಗಿ ಅದ್ಮಿ ಅದ್ಮಿ ಕಲಸಿಟ್ರೆ ಚೆನ್ನಾಗಿ ನೆಂತ್ಕೊಳ್ಳುತ್ತೆ ಅಂತ ನಾನು ಮತ್ತೆ ಒಂದು ಸಲ ನೀಟಾಗಿ ಇದು ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನನಗೆ ಅಡುಗೆಯಲ್ಲಿ ತುಂಬ ಕಷ್ಟಕರ ಕೆಲಸ ಅಂದರೆ ಕಾಯಿ ತುರಿಯೋದೇನೆ ನಿಜ ಹೇಳಬೇಕು ಅಂದರೆ.
ಯಾಕೆಂದರೆ ಮೇನ್ ಇಂಪಾರ್ಟೆಂಟೇ ಇದಲ್ವಾ, ನೀಟಾಗಿ ನೆನಿಬೇಕು.
ಮಿಕ್ಕಿದ್ದೆಲ್ಲ ಚಕ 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 ಹೆಚ್ಚಿಬಿಡ್ಬೋದು, ಕಾಯಿ ತುರಿಯೋದು ತುಂಬ ಕಷ್ಟ. ಇನ್ನೇನು ಬೇಳೆ ಬೇಯುತ್ತಲ್ವ, ಕಾಯಿ ತುರಿದು ಇಟ್ಕೊಂಡ್ರೆ ನೀಟಾಗಿ ಒಬ್ಬಟ್ಟು ಮಾಡ್ಬೋದು ಅಂತ. ಮತ್ತು ನಮ್ಮ ಅಪ್ಪ ಅಮ್ಮ ಮನೆ ಕಡೆ ಇನ್ನೂ ಸ್ಪೆಷಲಾಗಿ ಮಾಡ್ತಾರೆ. ನಂದು ಫಸ್ಟ್ ಒಂದು vlog ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಅಂದರೆ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಬೋದು ನಮ್ಮ ಮನೆ ಸೈಡು, ನಮ್ಮ ಅಮ್ಮ ಮನೆ ಕಡೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ಅಮ್ಮ ಮನೆಯಲ್ಲಿ ಈ ಹಬ್ಬದಲ್ಲಿ ಹಿರಿಯರಿಗೆ ಪೂಜೆ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನಂಗೆ ನಿಜ ಕಾಯಿ ತುರಿಯೋದು ತುಂಬ ಅಂದರೆ ತುಂಬ ಟಫ್ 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 ಅಂತಲೇ ಅನ್ಬೋದು. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬೇಳೆ ಕೂಡ ಆಗಿದ್ದೆ, ಎಲ್ಲ ಅಡುಗೆ ಆಯಿತು, ಏನೂ ಶೂಟ್ ಮಾಡಿಲ್ಲ. ಫುಲ್ ಅಡುಗೆ ಕೂಡ ಆಗಿದೆ ನೋಡಿ. ಏನೇನು ಮಾಡಿದ್ದೀನಿ ಅಂತ, ಒಬ್ಬಟ್ಟು ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇದು ಆಲ್ರೆಡಿ ಬೆಳಗ್ಗೆ ಆಗಿದೆ. ವಡೆ, ಒಬ್ಬಟ್ಟು ಮತ್ತು ಪಲ್ಯ ಅನ್ಬೋದು. ಪಲ್ಯ ಅಂದರೆ ಕಾಳುಗೊಜ್ಜು ಅಂತೀರಲ್ಲ, ಸೊ ಅದು. ಅದಾದಮೇಲೆ ಕೋಸುಂಬರಿ ಕೂಡ ಮಾಡಿದ್ದೀನಿ. ಇದು ಇರಲೇಬೇಕು, ನನಗೆ ತುಂಬ ಇಷ್ಟ ಪರ್ಸ್ನಲಿ ಹೆಸ್ರು ಬೇಳೆದು. ಮತ್ತು ಹೋಳಿಗೆ ಸಾಂಬಾರು ಎಲ್ಲ ನನಗೆ ಫೇವ್ರೇಟ್ ಸಾಂಬಾರು ಅನ್ಬೋದು ಹಬ್ಬದ ಟೈಮಲ್ಲೆಲ್ಲ. ನೋಡಿ, ಹೋಳಿಗೆ ಸಾಂಬಾರು. ಇದಾದಮೇಲೆ ಚಿತ್ರಾನ್ನ ಗೊಜ್ಜು ಕೂಡ ಮಾಡಿದ್ದೀನಿ. ಏನಾದರೂ ಒಂದು ಹುಳಿ ರೈಸ್ ಇದ್ದರೆ ತುಂಬ ಚೆನ್ನಾಗಿರತ್ತೆ. ಸೊ ಇಷ್ಟೆಲ್ಲ ಮಾಡಿದ್ದೀನಿ ಇವಾಗ.